आरतिया एति रे हरिशिन कुंकुमहच्ची ऊमालाहा कि हाकिरे धान्य लक्ष्मी गे नीबू धूप दीपहच्ची रे कनका लक्ष्मी गे नीबू नैवेद्यव तन्नी आदि लक्ष्मी देवी की आरतीया एति रे हरिशिन कुंकुमहच्ची ऊमालाहा कि हाकिरे बलदा कालू मुंडे ದಾಟಿ ಬಾರಮ್ಮ ಬಾಗ್ಯದಾಯಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವತಾರಮ್ಮ ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವತಾರಮ್ಮ ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿ ಸಮ್ಮ ವಾದಿಲಕ್ಷ್ಮೀದೇವಿಗೆ ಆರತಿಯ ಎತ್ತಿರೆ ಅರಿಶಿನ ಕುಂಕುಮ ಚಿ ಹಾಕಿರೆ ಆಕಿರೆ ಕ್ಷೀರದ್ರಿತನಯ ಆನಂದ ನಿಲಯ ವಿಷ್ಣು ಪ್ರಿಯೇ ಬಾರಿ ಕಮಲನಯನ ದಿಟೆ ಕಮಲವದನಿ ಕಮಲಾಕ್ಷಿ ವಲ್ಲಭೇ ಬಾರಿ ಪುಷ್ಪಸುಗಂಧಿನಿ ಹರಿಣ ವಿಲೋಚಿನಿ ಕರುಣೆ नी आदिलक्ष्मी देवे आरतयति अरिशिणुङ्कुमचे हु